387/S ಈ ಭೂಮಿ ನಮ್ಮದ. ಈ ಭೂಮಿ ನಮ್ಮದ ಅಂದ್ರೆ ಹೆಂಗಂದ್ರೆ, ಸರ್ಕಾರ ಇಂದಿರಾ ಗಾಂಧಿ ಇದ್ದಾಗ ನಮಗೆ ಭೂಮಿ ಕೊಟ್ಟಿರೋದ್ರು. ಪೂನಾ ಸರ್ಕಾರ ಇದ್ದಾಗ 4.5 ಎಕರೆ ಭೂಮಿ ಕೊಟ್ಟಿದ್ರು. ಆ ಭೂಮಿ ನಾವು ಹಂಗೆ ಮಾಡ್ಕೋತ ಮಾಡ್ಕೋತ ಹಂಗೆ ನಮ್ಮ ಅಜ್ಜಾರ್ PSI ಇದ್ದರು. ಅವ್ರು ಯಾವಾಗ ರಿಟೈರ್ಮೆಂಟ್ ಆಗ್ತಾರಲ್ಲ, ನಾವೆಲ್ಲರೂ ಕೂಡಿ ಅದನ್ನು ಏನೋ ಒಂದು ಬೇರೆ ಉದ್ಯೋಗ ಮಾಡಬೇಕು, ಅದ್ರೊಳಗೆ ನಾವು ದುಡ್ಡು ತಿನ್ನಬೇಕು ಅನ್ನೋದು ನಾವು ಇತ್ತು. ಆದ್ರೆ ಈ ಆನಂದ್ ಗೊಟಡಕಿ ಅದಲ್ಲ, ನಮಗೆ ಗೊತ್ತಿಲ್ದನ ನಮ್ಮ ಆಯಿ ಹೆಸರು ತೆಗೆದ ಬೇರೆದವ್ರ ಹೆಸರಲ್ಲೇ ಅದನ್ನು ಮಾಡಿ ಮತ್ತು ಅವರಿಂದ ಖರೀದಿ ಕೊಟ್ಟಾನ. ಆಮೇಲೆ ನಮ್ಮ ಅಜ್ಜಾರ್ದ ರಿಟೈರ್ಮೆಂಟ್ ಆಯ್ತು. ರಿಟೈರ್ಮೆಂಟ್ ಆದ ಕೂಡಲೇ ನಾವು ಈ ಪತ್ರ, ಕಾಗದ ಪತ್ರಗಳನ್ನ ತೆಗ್ಯಾಕ ಶುರು ಮಾಡಿದ್ವು. ತೆಗ್ಯಾಕ ಶುರು ಮಾಡಿದಾಗ ನಮಗೆ ಬೆಳಕಿಗೆ ಬಂದದ್ದ ಈ ಆನಂದ್ ಗೊಟಡಕಿ ಹೆಸರು. ಇದು ಹೆಸರು ಯಾಕೆ ನಾವು ಬಂದು ಅಂದ್ರೆ, ನಮ್ಮ ಅಜ್ಜ ಒಮ್ಮೆ ಹೋಗಿ ಆನಂದ್ ಗೊಟಡಕಿ ಕಡೆ ನಮ್ಮ ಎಲ್ಲ ಪೇಪರ್ಸ್ ಎಲ್ಲ ಕೊಟ್ಟು ಬಂದಿದ್ದ. ಹಂಗೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತಾನೆ ನಾನು ಜನರಿಗೆ, ಈತನ ಕೈಯಾಗ ಯಾವ ಪೇಪರ್ಸ್ಗಳನ್ನು ಕೊಡಬೇಡ್ರಿ ನೀವು. ಯಾಕಂದ್ರೆ ನಮ್ಮ ಅಜ್ಜ ಕೊಟ್ಟು ಬಂದ, ಒಬ್ಬ PSI ಕೊಟ್ಟು ಬಂದ ಹಿಂಗೆ ವಂಚನೆ ಮಾಡಿದಾನಂದ್ರೆ ಇವ ಇನ್ನು ಜನಸಾಮಾನ್ಯರ ಗತಿ ಏನು? ಮತ್ತು ನಮ್ಮ ಕೊಣ್ಣೂರು ಗ್ರಾಮದಾಗ ಆಕಾರ ಅಂತೇಳಿ ಭೂಮಿಗಳು ಏನು ಮಾಡಿದಾರಲ್ಲ, ಅದು ರದ್ದುಪಡಿಸ್ಬೇಕು. ಯಾಕಂದ್ರೆ ನಮ್ಮ ನಮ್ಮ ಸಮುದಾಯಕ್ಕೆ ಸೇರಿದಂಥ 387/A ದಿಂದ ಜಡ್ವರೆಗೂ ಇದೇ ಒಬ್ಬ ಬಂದಿದ್ದ ಪ್ರತಿಭಟನೆಗೆ. ನಾವು ಪ್ರತಿಭಟನೆ ಕರೆ ಕೊಟ್ಟಾಗ ಒಬ್ಬ ಬಂದಿದ್ದ. ಆ ವ್ಯಕ್ತಿ ಏನು ಹೇಳಿದಂದ್ರೆ, ಅಣ್ಣ ನಮ್ಮದು ಹಿಂಗಾಗೈತೆ ಅಂದ್ರೆ ಈ ವ್ಯಕ್ತಿ ಎಷ್ಟು ಮಾಡಿರ್ಬೇಕಪ್ಪ? ಅದಕ್ಕಾಗಿ ನಾವು ಕೂಡಲೇ ನಾವು ತಹಸೀಲ್ದಾರ್ ಅವ್ರಿಗೆ ವಿನಂತಿ ಮಾಡ್ಕೋತು, ಮತ್ತು PTCL ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದಾನು, SC ST ಸಮುದಾಯಕ್ಕೆ ಭಾಳ ಅನ್ಯಾಯ ಆಗೈತಿ. ಈ ಆನಂದ್ ಗೋಟಡಿಕಿನ ಮತ್ತು ಆತನ ಸಹಚರನ ತಕ್ಷಣನ ಅರೆಸ್ಟ್ ಮಾಡುವಂಥ ಕೆಲಸ ಆಗಬೇಕು. ಇಂಥ ಪ್ರಕರಣಗಳ ಮರು ತನಿಖೆ ಮರು ಆಗಬಾರ್ದು ಅಂತೇಳಿ ನಾವು ವಿನಂತಿ ಮಾಡ್ಕೋತೀವಿ. ಈಶ್ವರ್ ಮಾರುತಿ ಗುಡದ್ರ. ಇಲಾಖೆಗೆ ಮನವಿ ಮಾಡಿದ್ವು. ಒಂದು ಕಂಪ್ಲೇಂಟ್ ಅನ್ನು ಕಾನೂನು ಮೂಲಕ ನಾವು ಮಾಡಿದ್ದೇವೆ. ಕಾರಣ ಹೋರಾಟ ಮಾಡುವ ಉದ್ದೇಶ ಏನಂದ್ರ, ಯಾರ್ಯಾರು ಭೂಮಿಯನ್ನ ಕಳ್ಕೊಂಡಿದ್ದೀರಿ ಅವರೆಲ್ಲರೂ ಈತನೇನಾದ್ರೂ ಭೂಮಿಯನ್ನ ವಂಚನೆ ಮಾಡಿದ್ರ, ನಿಮ್ಮ ಭೂಮಿಗಳನ್ನು ಏನಾದ್ರೂ ಮಾಡಿದ್ರ ದಯಮಾಡಿ ಗಮನಕ್ಕೆ ತಗೊಂಡು ಬಂದ ಆತನ ವಿರುದ್ಧ ನೀವೆಲ್ಲರೂ ಧೈರ್ಯದಿಂದ ಕಂಪ್ಲೇಂಟ್ ಮಾಡಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಕೇಳ್ತೇವೆ. ಯಾಕಂದ್ರ ಮುಂಬೈ ಸರ್ಕಾರ ಇದ್ದಾಗ ನಮಗ ಜಮೀನ್ ನೀಡಿದ ಭೂಮಿ ಅದು. ಆವಾಗ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರ ಉದ್ಧಾರ ಆಗಲಿ, ಅವರು ಜೀವನಕ್ಕೆ ಏನಾದ್ರು ಆಧಾರ ಮಾಡ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಜಮೀನು ನೀಡಿದ್ರ, ಇಂಥ ನೀಚರ, ಇಂಥ ಅಯೋಗ್ಯರ ಸೇರಿ ನಮ್ಮ ಭೂಮಿಯನ್ನ ಲಪಾಡಿಸುವಂತ ಕೆಲಸ ಮಾಡಿದಾರೆ. ಆತನ ವಿರುದ್ಧ ಇವತ್ತು ಗೋಕಾಕದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಇನ್ನು ಮುಂದೆ ಇಂಥದ್ದು ಏನಾದ್ರ ಮತ್ತೆ ಮರುಕಳಿಸಿದ್ರೆ ನಾವು ನಿಮ್ಮನ್ನ ಬಿಡುವುದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ನನ್ನ ಹಿರಿಯರೇ, ಏನಂದ್ರೆ ನಾನು PSI ಅಂತೇಳಿ ಈಗ ನಿವೃತ್ತಿಯಾಗಿರ್ತೇನೆ. ಈಗ ನಾನು PSI ನಿವೃತ್ತಿ ಆದ ನಂತರ ನಾ ಜಮೀನದ ಉತ್ತಾರಗಳನ್ನು ತೆಗೆಸಿ ನೋಡಿದಾಗ ಆ ಜಮೀನವನ್ನು ನೀವು ಆನಂದ್ ಗೋಟಡಕಿ ನೋಂದಾಯಿಸಿ ಏನ್ ಮಾಡ್ಯಾನ, ನರಗುಂದು ಮತ್ತು ಹೆಬ್ಸೂರು ಅವರಿಗೆ ಮಾರಾಟ ಮಾಡಿದ ನನಗೆ ಎಲ್ಲ ಎದುರಾಯಿತು. ನಂತರ ನಾ 2019ರಲ್ಲಿ ಅವನಿಗೆ ಮೌಖಿಕವಾಗಿ ಮತ್ತು ಹೇಳಿದ್ದೆ, ನಂತರ ಹಿಂಗೆಲ್ಲ ನಮ್ಮದು ಹೆಸರು ಸ್ವಲ್ಪ ಇದನ್ನಾಗೈತಿ, ಇದನ್ನ ಮಾಡಂತೇಳಿ. ಅದನ್ನೇ ಇದನ್ನ ಇಟ್ಕೊಂಡು ಅವನು ಏನ್ ಮಾಡ್ಯಾನ, ಮಾರಾಟ ಮಾಡಿ ಇದನ್ನ ಮಾಡ್ಯಾನ. ಈ ಮಾರಾಟ ಮಾಡಿದ ನಂತರ ನಾ ಅವನಿಗೆ ಹೋಗಿ ಕೇಳಿದೆ, ಅವ ಏ ನಾ ಏನು ಬಾಂಡ್ ರೈಟರ್, ನಾ ಏನು ಮಾಡೋ ಅಂತೇಳಿ ಲುಚ್ಚ ಏನ ಇದು ಮಾಡಿ. ಈಗ ನೋಡಿ ನರಗುಂದವ್ರಿಗೆ ಹೆಂಗ್ ಗೊತ್ತು ಇಲ್ಲಿ ಜಮೀನ್ ಐತೆ ಅನ್ನೋದು? ಮತ್ತು ಅದನ್ನೆಲ್ಲ ಏನ್ ಮಾಡ್ಯಾನ, ಅವ್ರಿಗೆಲ್ಲ ಮಾರಾಟ ಮಾಡಿ ಹಿಂಗ್ ಮಾಡ್ಯಾನ. ಮತ್ತು ಅವನು ಸಾವಿರಾರು ಕೋಟಿ ಆಸ್ತಿ ಮಾಡ್ಯಾನ. ಹೆಂಗ ಆಸ್ತಿ ಮಾಡ್ತಾನ? ಇಲ್ಲಿ ಬಾಂಡ್ ರೈಟರ್ಗಳ ಅದಾರ ಕೆಲವೊಂದೆಲ್ಲ ಬಾಂಡ್ ರೈಟರ್ ನೋಡ್ತೀರಿ ನೀವು, ಅವರೆಲ್ಲ ಹೆಂಗದಾರ, ಇವನ್ನೆಲ್ಲ ಎಲ್ಲೆಲ್ಲಿ ಆಸ್ತಿ, ಎಲ್ಲಿ ಜಿಲ್ಲಾ ಜಿಲ್ಲಾ ಬಿಟ್ಟು ಸ್ಟೇಟ್ದಲ್ಲಿ ಎಲ್ಲಿ ಬೇಕಾದಲ್ಲಿ ಸಾವಿರಾರು ಕೋಟಿ ಆಸ್ತಿ ಮಾಡ್ಯಾನ. ಹಿಂಗೆಲ್ಲ ಮೋಸ ವಂಚನೆ ಮಾಡಿ ಮಂದಿಯ ಜನರ ಜಮೀನುಗಳನ್ನು ಕಬಳಿಸಿ ಮತ್ತು ಕೊಟ್ಟಿ ದಾಖಲೆಯನ್ನು ಸೃಷ್ಟಿಸಿ ಹಿಂಗೆಲ್ಲ ಮೋಸ ಮಾಡಿದಾನ.
ಕಬಳಿಸಿ.
ಮೋಸ ಮಾಡಿದ ನಂತರ ನಾನು ಒಂದು ಗೋಕಾಕ್ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ ಅವನ ಮೇಲೆ, ಅವನ ಸಹಚರರ ಮೇಲೆ. ನಂತರ ಅವನದು ND shift bail ಸಹಿತ ಕ್ಯಾನ್ಸಲ್ ಆಗಿದೆ. ಕ್ಯಾನ್ಸಲ್ ಆದರೂ ಪೊಲೀಸರು ಇಲ್ಲಿಯವರೆಗೆ ಇನ್ನೂ ಬಂಧಿಸಿಲ್ಲ. ಅದು DCRE ಬೆಳಗಾವಿಯವರಿಗೆ ವರ್ಗಾವಣೆ ಆಗಿರುತ್ತದೆ. ಅದಕ್ಕೆ ಅವನು ಬಂಧಿಸಬೇಕು ಮತ್ತು ಅವನು ಕೂಡ ಶಾಮೀಲಾದಂತ ಇನ್ನೂ ಯಾರ್ಯಾರು ಅದಾರ, ಏನದಾರ ಎಲ್ಲ ತನಿಖೆ ಆಗಬೇಕು, ಇದು ಮಾಡಬೇಕು. ಮತ್ತು ಅವನನ್ನು ಹೊಟ್ಟೆ ಲುಚ್ಚ ಅವ ಏನದಲ್ಲ ಬಹಳ ಇದನ್ನ ಎಲ್ಲ ನಮ್ಮ ಬಡವರ. ಆದರೂ ಕೊಣ್ಣೂರಲ್ಲಿ ಇನ್ನೂ ಕೆಲವೊಂದೆಲ್ಲ ತನಿಖೆ ಆಗಬೇಕು. 387 ಸರ್ವೆ ನಂಬರ್ ಎದಿಂದ ಜೆಡ್ ವರೆಗೆ ಆದಂತ ಇನ್ನೂ ಏನೇನ ಮಾಡಿದ ಅನ್ನೋದು ಅದನ್ನೆಲ್ಲ ಸರಿಯಾಗಿ ಇದು ಮಾಡಿ ತನಿಖೆಯಲ್ಲಿ ಹೊಂದುತ್ತದೆ, ಮಾಡುತ್ತದೆ. ಅದಕ್ಕಾಗಿ ಅವನ ಈ ಕೂಡಲೇ ನಮ್ಮ ಪೊಲೀಸ್ ಅಧಿಕಾರಿಗಳು ಬಂಧಿಸಿ ಅವನನ್ನು ಜೈಲಿಗೆ ಕಳಿಸಿದ್ರೆ, ಅವನನ್ನು ಅರೆಸ್ಟ್ ಮಾಡಿ ಇದು ಮಾಡಿ ಇನ್ನೂ ಕೆಲವೊಂದು ಯಾರ್ಯಾರು ಶಾಮೀಲಾಗ್ಯಾರ ಅನ್ನೋದು ಗೊತ್ತಾಗುತ್ತದೆ. ಆನಂದ್ ಗೋಟಡಕಿಗೆ ಆನಂದ್ ಗೋಟಡಕಿಗೆ
ಧಿಕ್ಕಾರ, ಧಿಕ್ಕಾರ!
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು,
ಆನಂದ್ ಗೋಟಡಕಿ ಕೂಡಲೇ ಬಂಧಿಸಲೇಬೇಕು, ಬಂಧಿಸಲೇಬೇಕು.
ಬೇಕು.